ಅಯ್ಯೋ,
ಇನ್ನೊಂದು ಹಾಕಿ ಬತ್ತಿ.
ಹಣೆಯಲ್ಲಿರುವಂತಹ ವಿಭೂತಿ ಕುಂಕುಮದ ತೇಜಸ್ ಕಣ್ಣಿಗೆ ತಾಗೋ ರೀತಿ ಇರುತ್ತೆ. ಅದೇ ಸ್ವಲ್ಪ ನನ್ನ ವಯಸ್ಸಿನ, ನನ್ನ ಪೀಳಿಗೆಯ, ನನ್ನ ತಲೆಮಾರಿನ ಮಕ್ಕಳ ಹಣೆಗಳನ್ನು ಗಮನಿಸಿ ನೋಡಿ. ನಮ್ಮ
Hi guys, welcome to our channel. ಇದು ನೆನ್ನೆಗೆ ಕಂಟಿನ್ಯೂಯೇಷನ್ vlog ಆಗಿರುತ್ತೆ. ನೀವು ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಹೇಮಾವತಿಗೆ ಹೋಗ್ತಿದೀವಿ ಲಕ್ಷದೀಪೋತ್ಸವ ಮಾಡಕ್ಕೆ. ನೀವು ಬನ್ರಿ ನೋಡಕ್ಕೆ.
ಹಾಂ, ಇನ್ನ
ಅವರು
ಇಲ್ಲಿ.
ಆಗ ಹಲೋ ಗೈಸ್, ಅವರು
ಎತ್ಕೊಂಡು ಸ್ಕೂಟಿ ಎತ್ಕೊಂಡು ಹೋಗ್ತೀನಿ. ಹೊಸ ಗಾಡಿ ನೋಡ್ರಿ, ನಮ್ಮ ಹೊಸ ಗಾಡಿ ಇದು.
ಇವಾಗ ಯಾವ್ದ್ಯಾದ್ರಾಗೆ?
ನಾನು ಅಮ್ಮ ಇದ್ರಾಗೆ, ಆಂಟಿ ಅಕ್ಕಯ್ಯ ಇನ್ನ ಅದ್ರಾಗೆ, ಅವರು ಇಬ್ರು ಆಂಟಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ.
ಅಮ್ಮಯ್ಯ
Bye bye, tata, see you.
Tarun ಅಮ್ಮಯ್ಯ ಒಂದ್ರಾಗ ಕುಂತ್ಕೊಂಡು.
ಚಪ್ಲಿ ಹಾಕಲ್ರಿ ಚಪ್ಲಿ. ನಮ್ಮ ಅಜ್ಜಿನೂ ಬತ್ತೈತೆ ಗೈಸ್. ಚಳಿ ಜಾಸ್ತಿ ಆದ್ರೂ ಬತ್ತೈತೆ.
ಅದು ಬಂಡದ ಅಜ್ಜಿದು.
ಬಂಡು ಧೈರ್ಯಕ್ಕಿಂತ ದೊಡ್ಡ ಧೈರ್ಯ. ಅಯ್ಯೋ,
ಇನ್ನೊಂದು ಹಾಕಿ ಬತ್ತಿ. ಯಾರು
ಫುಲ್ ಟ್ರಾಫಿಕ್ ಜಾಮ್ ಆಗೋಗ್ಬಿಟ್ಟೈತೆ. ನಮ್ಮೇ ಅಂತ ಇಲ್ಲಿ ಹೋಗ್ತಾ ಇದೆ ಅಂತ ತೂರ್ಕೊಂಡು.
ಈ ಕಂಟೇರ್ ಇಲ್ಲಿ ಇಳ್ದವ್ರು. ಇಲ್ಲೇ ಎಲ್ಲ ಸೈಡ್ಗೆ ಹಾಕ್ಯಾರಪ್ಪ.
ಓಯ್,
ಇಳಿಯನಾ?
ಇರು ಇರು,
ಏ ಇಳಿತೀನಿ. ಇಲ್ಲೇ ಎಲ್ಲ ಸೈಡ್ಗೆ ಹಾಕ್ಯಾರ ನೋಡ ಗಾಡಿ.
ಎಲ್ಲ ಹಾಕ್ಯವ್ರೆ.
ಈ ಕಡೆ.
ಗೈಸ್, ಗಾಡಿ ಪಾರ್ಕ್ ಮಾಡಿ ಇನ್ನೇನು ದೇವಸ್ಥಾನದ ಹತ್ರ ಹೊರಟ್ವಿ. ಲೈಟಿಂಗ್ಸ್ ಅಂತೂ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಇರ್ಬೋದು, ಮುಂದಕ್ಕೆ ಹೋದಾಗಂತೂ ಲೈಟಿಂಗ್ಸ್ ಇನ್ನೂ ಸಖತ್ತಾಗಿತ್ತು. ನಾನು ಇಲ್ಲಿ ಸ್ವಲ್ಪ ಜನ ಖಾಲಿ ಇರೋದು ನೋಡಿ ಜನ ಇಲ್ವೇನೋ ಅಂದ್ಕೊಂಡಿದ್ದೆ ಗೈಸ್, ಬಟ್ ಹತ್ರಕ್ಕೆ ಹೋದಾಗೆ ಗೊತ್ತಾಗಿದ್ದು ಜನದ ಮಹತ್ವ ಏನು ಅಂತ. ಹತ್ರಕ್ಕೆ ಹೋಗೋವರೆಗೂ ನಮಗೂ ಜನ ಏನು ಕಡಿಮೆನೇ ಹೇಳು, ಲಾಸ್ಟ್ ಟೈಮ್ಗಿಂತ ಈ ಸಲ ಕಡಿಮೆ ಅಂದ್ಕೊಂಡಿದ್ವಿ. ಬಟ್ ಯಾವಾಗಲೂ ಇಲ್ಲಿ ಜನ ಕಡಿಮೆ ಆಗೋದೇ ಇಲ್ಲ. ಪ್ರತಿ ಜಾತ್ರೆಗೂ ಇನ್ನೂ ಜಾಸ್ತಿ ಜನ ಬರ್ತಾರೆ, ಆಗಲಿ ಕಮ್ಮಿ ಆಗೋ ಸಾಧ್ಯನೇ ಇಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ನೀವು ನೋಡಿ ಎಂಜಾಯ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್.
ಹಣೆಯಲ್ಲಿರುವಂತಹ ವಿಭೂತಿ ಕುಂಕುಮದ ತೇಜಸ್ ಕಣ್ಣಿಗೆ ತಾಗೋ ರೀತಿ ಇರುತ್ತೆ. ಅದೇ ಸ್ವಲ್ಪ ನನ್ನ ವಯಸ್ಸಿನ, ನನ್ನ ಪೀಳಿಗೆಯ, ನನ್ನ ತಲೆಮಾರಿನ ಮಕ್ಕಳ ಹಣೆಗಳನ್ನು ಗಮನಿಸಿ ನೋಡಿ. ನಮ್ಮ ಮನೆ ಮಕ್ಕಳು, ವಿಶೇಷವಾಗಿ ಮನೆಯ ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮ ಇಡೋ ಪದ್ಧತಿಯನ್ನೇ ಮರೆತು ಹೋಗಿದ್ದಾರೆ. ಇವತ್ತು ಹಣೆಗೆ ಕುಂಕುಮವನ್ನೇ ಧರಿಸೋದಿಲ್ಲ ನಮ್ಮ ಹೆಣ್ಮಕ್ಳು. ಹೆಚ್ಚು ಹೆಚ್ಚಂದ್ರೆ ಒಂದು ಕರಿ, ಒಂದು ಕಪ್ಪು ಚುಕ್ಕಿಯನ್ನು ಹಣೆಗಿಡ್ತಾರೆ. ಒಂದು ಕಪ್ಪು ಚುಕ್ಕಿ ಸಣ್ಣದು, ಅದೆಷ್ಟು ಸಣ್ಣದಾಗಿ.
ಅಂದ್ರೆ ಸ್ವಲ್ಪ ದೂರದಲ್ಲಿ ನಿಂತು ನೋಡಿದ್ರೆ ಹಣೆಗೆ ಏನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸ್ತಿಲ್ಲ. ಅಷ್ಟು ಸಣ್ಣ ಬೊಟ್ಟು ಇಡೋದೇನಕ್ಕೆ ಕಾಟಾಚಾರಕ್ಕೆ. ಹಣೆ ಮೇಲೆ ಬೊಟ್ಟಿಡ್ಲಿಲ್ಲ ಅಂದ್ರೆ ಮನ್ಮೇಲೆ ಅಪ್ಪ ಅಮ್ಮ ಬೈತಾರಲ್ಲ ಅನ್ನೋ ಕಾಟಾಚಾರಕ್ಕೆ ಹಣೆ ಮೇಲೆ ಸಣ್ಣ ಒಂದು ಬೊಟ್ಟು. ತಪ್ಪು ನಮ್ಮನೆ ಹೆಣ್ಣು ಮಕ್ಕಳು ಅಲ್ಲವೇ ಅಲ್ಲ. ಏನಕ್ಕೆ ಹಣೆ ಕುಂಕುಮ ಇಡಬೇಕು ಅಂತ ಹೇಳ್ಕೊಡ್ತಾರೆ.
ಇವ್ರ ಹೆಸರು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಹಾರಿಕಾ ಮಂಜುನಾಥ್ ಅಂತ. ಇವರು ಹಿಂದೂ ಧರ್ಮದ ಬಗ್ಗೆ ಮೋಟಿವೇಶ್ನಲ್ ಸ್ಪೀಚ್ ಕೊಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಸ್ಪೀಚ್ ಮಾಡ್ತಾರೆ. ನಮ್ಮ ಹಿಂದೂ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರ್ತಾರೆ. ನಮ್ಮ ಹೆಮ್ಮೆ. ಆಲ್ರೆಡಿ ಲಾಸ್ಟ್ ಟೈಮ್ ಬಂದಿದ್ದರು ಹಿಂದೂ ಮಹಾಗಣಪತಿ ಇಟ್ಟಾಗ ಅಮರಾಪುರಕ್ಕೆ. ಈ ಟೈಮ್ ಹೇಮಾವತಿಗೂ ಕರೆಸಿದ್ದಾರೆ. ಹಾಗೆ ಈಗ ನೋಡಿ, ಇದನ್ನು ನಾವು ಹೂವಿನ ತೇರು, ಅದರಲ್ಲೇ ದೇವ್ರನ್ನ ಕುಂಡ್ರಿಸ್ಬಿಟ್ಟು ತೇರು ಎಳೆಯೋದು. ಬಟ್ ಮಿಡ್ ನೈಟ್ ಆಗುತ್ತೆ, ಇನ್ನೂ ಇಷ್ಟು ಬೇಗ ತೇರು ಎಳೆಯಲ್ಲ. ಲೈಟಿಂಗ್ಸ್ ನೋಡಿ ಎಷ್ಟಿದೆ. ಇನ್ನು ದೀಪ ಹಚ್ಚೋದಕ್ಕೆ ಅಂತ ಒಳಗಡೆ ಬಂದರೆ ಸಿಕ್ಕಾಪಟ್ಟೆ ಜನ ಗೈಸ್, ಕಾಲು ಇಡೋಕ್ಕೂ ಜಾಗ ಇಲ್ಲ, ಅಷ್ಟು ದೀಪ ಅಂಟಿಸಿದ್ದಾರೆ. ಲಕ್ಷ ದೀಪೋತ್ಸವ ಅಲ್ಲ, ಲಕ್ಷಕ್ಕೂ ಹೆಚ್ಚು ದೀಪೋತ್ಸವನೇ ನಡೆದೋಗುತ್ತೆ ಇಲ್ಲಿ. ತುಂಬ ದೀಪನೇ ಹಚ್ತಾರೆ ಇಲ್ಲಿ. ನಾವು ಸ್ವಲ್ಪ ಸ್ವಲ್ಪ ಜಾಗ ಮಾಡ್ಕೊಂಡು ಹಚ್ಚೋಣ ಅಂತ ಹೇಳಿ ಒಳಗಡೆ ಹೋಗ್ತಾ ಇದ್ದೀವಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ.
ಎಲ್ಲ ಹೋಗೋದು ಎಲ್ಲೋಯ್ತವ್ರ ಎಣ್ಣೆ ಎಲ್ಲಮ್ಮ? ಎಣ್ಣೆ ಎಲ್ಲೋಯ್ತಾ ಇದಾರೆ ತೋರ್ಸ. ಹ್ಞೂ, ಅದಕ್ಕೆ ನಾನು ಹೇಳೋದು.
ಇಲ್ಲಿ ಹೊರಗಡೆ ಇಟ್ಟಿರೋ ಮೆರವಣಿಗೆ ದೇವ್ರನ್ನ ತೇರ ಒಳಗಡೆ ಇಟ್ಬಿಟ್ಟು ಎಳೆಯೋದು ಇಲ್ಲಿ ಕಾಣಿಸ್ತಿದೆ ನೋಡಿ, ಜೂಮ್ ಮಾಡ್ತೀನಿ. ಅದೇ ದೇವ್ರನ್ನ ಒಳಗಡೆ ಅಂತೂ ತುಂಬ ಕ್ರೌಡ್ ಇದೆ ಗೈಸ್, ಒಳಗಡೆ ದರ್ಶನಕ್ಕೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಹೊರಗಡೆಯಿಂದನೇ ಕೈ ಮುಗಿದ್ಬಿಟ್ಟು ಫ್ರೀ ಟೈಮಲ್ಲಿ ಬಂದು ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಇಲ್ಲೇ ದೀಪ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಹೊರಗಡೆಯಿಂದನೇ ಕೈ ಮುಗಿದು ಹೊರಗಡೆನೇ ಕಾಯಿ ಹೊಡ್ಕೊಂಡು ಒಳಗಡೆ ಹೋಗಿ ಬರೋ ಅಷ್ಟರೊಳಗೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಆಚೆನೇ ಮಾಡ್ತಾಯಿದ್ದೀವಿ ನೋಡಿ. ಕಾಲಿಡೋಕ್ಕೂ ಜಾಗ ಇಲ್ಲ ಅಂಥದ್ರಲ್ಲಿ ನಾವು ಸ್ವಲ್ಪ ಸ್ಪೇಸ್ ಮಾಡಿಕೊಂಡು ಇಲ್ಲಿ ಕುತ್ಕೊಂಡಿದ್ದೀವಿ, ದೀಪ ಅಂಟಿಸೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀವಿ ಗೈಸ್ ಒಬ್ಬೊಬ್ಬರಾಗೇನೆ. ಇನ್ನು ನಮ್ಮ ಅಜ್ಜಿನೂ ನಮ್ಮ ಅಮ್ಮನೂ ಅಲ್ಲೇ ಕೂರ್ಸಿ ಬಂದಿದ್ವಿ, ಅವರು ಬರ್ತಾಯಿದ್ದಾರೆ. ಜಾಗ ಮಾಡಿಕೊಂಡು ಎಲ್ಲರೂ ಅಷ್ಟೇ ಅವರವರಾಗೆ ಬಂದು ಜಾಗ ಮಾಡಿಕೊಂಡು ದೀಪ ಅಂಟಿಸ್ಬೇಕು. ನಾವು ಈ ಶೇಪಲ್ಲಿ ದೀಪದ ಶೇಪಲ್ಲೇ ದೀಪ ರೆಡಿ ಮಾಡಿಬಿಟ್ಟು ಅಂಟಿಸ್ತಾ ಇದ್ದೀವಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ.
ಅಲ್ಲಮ್ಮ, ಇದು ಹೊರಕ್ ಮಾಡ್ರೆ ಒಳಕ್ ಮಾಡಿದ್ರೆ ಚೆನ್ನಾಗಿತ್ತು ಕಣಮ್ಮ.
ಎಣ್ಣೆ ಚೆಲ್ಬೇಡ.
ದೀಪ ಶಾನತ್ತೆ 100 ಪ್ಯಾಕೆಟ್ ಹಾಕಮ್ಮ ಬತ್ತಿ ಅಂತ ಸಾಕಾಕ ಅಂತ ಬತ್ತಿ ಒಂದೇ ಪ್ಯಾಕೆಟ್.
ಅಲ್ಲಿ ಸ್ಟೇಜ್ ಮೇಲೆ ಹಾರಿಕಾ ಮಂಜುನಾಥ್ ಅವರು ಬೊಟ್ಟಿನ ಬಗ್ಗೆ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಮ್ಮಮ್ಮ ನೆನೆಸ್ಕೊಂಬಿಟ್ಟು ಪ್ಯಾಕೆಟ್ ಓಪನ್ ಮಾಡಿ ಫಸ್ಟು ಬಟ್ಟೆ ಇಟ್ಕೊಳ್ರಿ ಅಂತ ಹೇಳಿ ಅರ್ಶಿನ ಕುಂಕುಮ ಎಲ್ಲ ಹಚ್ತಾ ಇದೆ. ಅಂದರೆ ಆಲ್ಮೋಸ್ಟ್ ನಾವು ಇಟ್ಕೋತೀವಿ. ನಮ್ಮ ಗೀತಾಂಟಿ ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದ್ದಾರೆ ಅಂತ ಹೇಳಿ ನಮ್ಮ ಪದ್ಮಾಂಟಿ ಫೇಸ್ ನೋಡಿ ನಗ್ತಾ ಇದ್ದಾರೆ. ಅಂದರೆ ನಾವು ಫ್ಯಾಮಿಲೀಲಿ ಆಲ್ಮೋಸ್ಟ್ ಎಲ್ಲ ಇಟ್ಕೋತಾರೆ ಗೈಸ್, ಬೊಟ್ಟಿಲ್ಲದೆ ಏನು ಯಾವುದೂ ಇರೋದಿಲ್ಲ. ನೀವು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ. ಏನಂದರೆ ಅವರು ಹಾರಿಕಾ ಮಂಜುನಾಥ್ ಅವ್ರು ಹೇಳಿದರು ಅಂತೇಳಿ ಮತ್ತೆ ನೆನಪಿಸ್ಕೊಂಡು ಸ್ವಲ್ಪ ಇಡ್ತಾಯಿದ್ರು. ಅದು ಒಂಥರ ಚೆನ್ನಾಗಿತ್ತು ಗೈಸ್. ಅವ್ರು ಹೇಳಿದ್ದು ನಿಜಾನೇ. ಈಗಿನ ಕಾಲದವರು ಬೊಟ್ಟಿಡೋದೇ ಇಲ್ಲ, ಅದು ಡ್ರೆಸ್ಸಿನ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರು ಬೊಟ್ಟಿಡೋದು ಬಿಡೋದು. ಯಾವುದೇ ಡ್ರೆಸ್ ಆಗಲಿ ನಮ್ಮ ಹಿಂದೂ ಸಂಸ್ಕೃತಿ ನಾವು ಬೊಟ್ಟಿಡಬೇಕು. ಏಕೆ ಅಂದರೆ ಅವ್ರವ್ರ ಇದರಲ್ಲಿ ಒಬ್ಬೊಬ್ಬರು ನೋಡಿ ಮುಸ್ಲಿಂ ಬೊಟ್ಟಿಡೋದೇ ಇಲ್ಲ, ಯಾಕೆಂದರೆ ಅವ್ರು ಇಡಲ್ಲ. ಅದನ್ನು ಬಿಟ್ಟು ಇಟ್ಕೊಳ್ಳೋಕ್ಕಾಗುತ್ತಾ? ಅವ್ರು ಇಟ್ಕೊಳ್ಳೋಕ್ಕಾಗುತ್ತಾ? ಇಲ್ಲ. ನಮ್ಮ ಸಂಸ್ಕೃತಿ ನಾವೇ ಪಾಲನೆ ಮಾಡಬೇಕು. ಇನ್ನು ನಾವೆಲ್ಲ ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ದೀಪ ಹಚ್ಬಿಟ್ಟು ಹೋದೆ. ನಮ್ಮ ಚಿಕ್ಕಪ್ಪ ನಮ್ಮ ತರೋರೆಲ್ಲ ಬಂದರು ದೀಪ ಅಂಟ್ಸೋಕ್ಕೆ. ನಮ್ಮ ಮನೆಯವರು ಅಂತೂ ಜಾಗ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಪೂಜೆ ಆಗೋವರೆಗೂ ಆ ಪ್ಲೇಸ್ ಬಿಟ್ಟು ಎದ್ದೇಳಲ್ಲ, ಅವ್ರು ಎದ್ರು ಅಂದರೆ ಮತ್ತೆ ಆ ಜಾಗ ಸಿಗಲ್ಲ ಅಂತ. ಇನ್ನು ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ ಗೈಸ್. ನಮ್ಮ ಹೇಮಂತನೂ ಬಂದ. ಸಿಕ್ಕಾಪಟ್ಟೆ ಕ್ರೌಡಲ್ಲ, ಬೇಗ ಬೇಗ ಪೂಜೆ ಮಾಡ್ಕೊಂಡು ಆಚೆ ಹೋಗಬೇಕು. ಅದಕ್ಕೋಸ್ಕರ ಎಲ್ಲರೂ ಸೇರಿ ಬೇಗ ಬೇಗ ದೀಪ ಅಂಟಿಸ್ತಾ ಇದ್ದಾರೆ. ಗಾಳಿ ಬಟ್ ಎಷ್ಟು ಚಳಿ ಇದ್ದರೂ ದೇವಸ್ಥಾನದ ಒಳಗಡೆ ಹೋದರೆ ಎಷ್ಟು ಬೆಚ್ಚಗಿರುತ್ತೆ ಅಂದರೆ ದೀಪ ಅಂಟಿಸಿರೋದಕ್ಕೋ ಏನೋ ಸಿಕ್ಕಾಪಟ್ಟೆ ಬೆಚ್ಚಗಿತ್ತು. ಲೈಟಾಗಿ ಗಾಳಿನೂ ಬೀಸ್ತಾ ಇತ್ತು. ಎಲ್ಲ ದೀಪನೂ ಅಂಟಿಸಿದ್ವಿ. ಒಂದೊಂದು ಅಂಟಿಸ್ದಾಗ ಒಂದೊಂದು ಕೆಟ್ಟೋಗುತ್ತೆ, ಆಮೇಲೆ ಅಂಟಿಸೋದು, ಹಾಗೆ ಎಲ್ಲ ಫುಲ್ ಅಂಟಿಸ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಆಚೆ ಬರ್ತೀವಿ. ಇಲ್ಲಿ ನೋಡಿ ಶಿವಲಿಂಗ ಬಿಡಿಸಿದ್ದಾರೆ. ಮಧ್ಯಾಹ್ನನೇ ಬಂದಿರ್ತಾರೆ ಗಾಯ್ಸ್ ಇವರೆಲ್ಲ ಈ ಥರ ಡೆಕೋರೇಟ್ ಮಾಡಿ ದೀಪ ಅಂಟಿಸೋದಕ್ಕೆ.
ನಾವೀಗ ಲೇಟಾಗಿ ಬಂದಿರೋದ್ರಿಂದ ಅಲ್ಲಿ ನಮ್ಮೂರಲ್ಲೂ ಪೂಜೆ ಇರುತ್ತಲ್ಲ, ಅಲ್ಲಿ ಮುಗಿಸ್ಕೊಂಡು ಬರೋದ್ರಿಂದ ನಮಗೂ ಲೇಟಾಗುತ್ತೆ. ನೋಡಿ ಗೈಸ್, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ರಂಗೋಲಿ ಥರ ಹಾಕ್ಬಿಟ್ಟು ಫ್ಲವರ್ ಡೆಕೋರೇಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಆಚೆ ಹೋಗ್ತಾ ಇರೋರು. ಇಲ್ಲಿ ಸ್ವಾಮಿಗಳು ನೋಡಿ, ಸ್ವಾಮಿಗಳೆಲ್ಲ ಮಾತಾಡ್ಕೊಂಡು ದೀಪ ಅಂಟಿಸ್ತಾ ಇದ್ದಾರೆ. ಈಗ ಬಂದಿರ್ತಾರೆ ಪಾಪ, ಅವ್ರಿಗೂ ಜಾಗ ಸಿಗಲ್ಲ. ಸಿಕ್ಕಿರೋದು ಚಿಕ್ಕ ಪ್ಲೇಸಲ್ಲೇ ಚೊಕ್ಕವಾಗಿ ದೀಪ ಅಂಟಿಸ್ತಾ ಇದ್ದಾರೆ ಅವರೂ. ಹಾಗೆ ಇದೆಲ್ಲ ನೋಡಿ ಹೇಗಿತ್ತು ಅಂತ ಹೇಳಿ, ಮತ್ತು ನೀವು ಯಾರ್ಯಾರು ಜಾತ್ರೆಗೆ ಬಂದಿದ್ರಿ, ಹಾಗೆ ಯಾರ್ಯಾರು ಈ ಸಲ ಜಾತ್ರೆನ ಮಿಸ್ ಮಾಡ್ಕೊಂಡ್ರಿ ಅಂತ ಕಮೆಂಟ್ ಮಾಡಿ ಗೈಸ್ ನನಗೆ. Keep watching.
ಆ ದೀಪ ಹಚ್ಚು.
ಕೊಡ, ಇದು ಹೊಡಕೊಡ.
ಏ, ನೀನ್ ಹೊಡಿಕ. ಇದು ಕೂಡ
ಏ, ಮೊಬೈಲ್ಗೆಲ್ಲ ಹಾಕ್ತೀಯಲ್ಲ.
ದೀಪ ಎಲ್ಲ ಕೆಟ್ಟೋಗ್ತವೆ.
ಏ, ದೀಪ ಎಲ್ಲ ಕೆಡ್ತಾವ.
ಆ ಹುಡುಗನ.
ದೀಪ.